ಹಾಯ್ ಎಲ್ಲರಿಗೂ ನಮಸ್ತೆ, DurgaVishu vlogsಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಏನಪ್ಪ ಮಾವಿನಕಾಯಿ ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ದೀರಾ? ಹೌದು, ಇವತ್ತಿನ ರೆಸಿಪಿ ಏನಂತ ಅಂದರೆ ಮಾವಿನಕಾಯಿ ಸೀಸನಲ್ಲಿ ಒಂದ್ಸರಿ ಟ್ರೈ ಮಾಡಬೇಕಾಗಿರೋಂಥ ರೆಸಿಪಿನೇ. ಅದೇನಪ್ಪ ಅಂತಂದರೆ ಚುರುಮುರಿ ರೆಸಿಪಿ. ಮಾವಿನಕಾಯಿಯನ್ನು ತುರಿದಾಕ್ಬಿಟ್ಟು ಚುರುಮುರಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಟೀ ಟೈಮ್ಗೆ, ಸ್ನ್ಯಾಕ್ಸ್ಗೆ, ಈವ್ನಿಂಗ್ ಸ್ನ್ಯಾಕ್ಸ್ಗೆಲ್ಲ ಒಳ್ಳೆ ರೆಸಿಪಿ. ತುಂಬಾ ಈಸಿ ಕೂಡ ಮಾಡ್ಕೊಳ್ಳೋದು, ಬೇರೆ ಏನು ಐಟಮ್ ಬೇಕಾಗಿರಲ್ಲ ಇದಕ್ಕೆ. ಮಕ್ಕಳಿಗೆ ಕೊಟ್ಟರು ತುಂಬ ಖುಷಿ ಪಟ್ಕೊಂಡು ತಿಂತಾರೆ. ಹೊರಗಡೆ ಎಲ್ಲ ಚುರುಮುರಿ ಮಾಡ್ಕೊಂಡು ತಿನ್ನೋದಕ್ಕಿಂತ ಈ ರೀತಿ ಹೆಲ್ದಿಯಾಗಿ ಮನೇಲಿರೋ ಪದಾರ್ಥಗಳನ್ನೇ ಬಳಸಿ ಚುರುಮುರಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಮಾವಿನಕಾಯಿ ಹಾಕಿದ್ರೆ ಒಂದೊಳ್ಳೆ ಟೇಸ್ಟ್ ಬರುತ್ತೆ ಇದಕ್ಕೆ. ಒಂದ್ಸರಿ ಯಾರೆಲ್ಲ ಮಾಡಿಲ್ಲ ಇದನ್ನು ಮಾಡಿ ಒಂದ್ಸರಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈಗ ಈ ಚುರುಮುರಿ ರೆಸಿಪಿ ಮಾಡೋದಕ್ಕೆ ನಾನು ಏನೆಲ್ಲ ಐಟಮ್ ತೊಗೊಂಡಿದ್ದೀನಿ, ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಾನು ಒಂದು ಸೋತಾಪುರಿ ಮಾವಿನಕಾಯಿ ತೊಗೊಂಡಿದ್ದೀನಿ. ಮಾವಿನಕಾಯಿನ ಕ್ಲೀನಾಗಿ ತೊಳ್ಕೊಂಡು ನೋಡಿ, ಈ ರೀತಿ ಮೇಲಿರುವಂಥ ಸಿಪ್ಪೆನೆಲ್ಲ ನಾನು ಕ್ಲೀನಾಗಿ ತಕ್ಕೊಂಡಿದ್ದೀನಿ. ಎರಡು ಭಾಗಗಳನ್ನಾಗಿ ಮಾಡಿಕೊಂಡು ಇದನ್ನು ಕ್ಯಾರೆಟು ಮತ್ತು ಬೀಟ್ರೂಟ್ ತುರಿತೀವಲ್ಲ, ಅದರಲ್ಲಿ ತುರಿದಿಟ್ಕೋಬೇಕು. ಈಗ ಕಡಲೆಪುರಿ ತೊಗೊಂಡಿದ್ದೀನಿ ನೋಡಿ. ಆಲ್ರೆಡಿ ಕಡಲೆಪುರಿ ಸ್ವಲ್ಪ ಕ್ರಿಸ್ಪಿಯಾಗಿರಬೇಕು, ಮೆತ್ತಗಿದ್ರೆ ಚುರುಮುರಿ ಚೆನ್ನಾಗಿರಲ್ಲ, ಅದರಿಂದ ಕ್ರಿಸ್ಪಿಯಾಗಿರಬೇಕು. ನೋಡಿ, ಇದಕ್ಕೆ ನಾನು ಮಾವಿನಕಾಯಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಒಂದು ಟೊಮೊಟೊ, ಹಾಗೆ ಒಂದೆರಡು ಈರುಳ್ಳಿನ ಹಾಕ್ತಾಯಿದ್ದೀನಿ. ಸೋತಾಪುರಿ ಮಾವಿನಕಾಯಿ ಬಳಸಿದ್ದೀನಿ, ಒಂದು ಅರ್ಧ ಹಾಕ್ಕೊಂಡಿದ್ದೀನಿ ನಾನು. ಜಾಸ್ತಿ ಹಾಕ್ಕೊಂಡ್ರೆ ಜಾಸ್ತಿ ಹುಳಿ ಆಗಿಬಿಡುತ್ತೆ, ಅದರಿಂದ ಹುಳಿ ಮಾವಿನಕಾಯಿನ ತೊಗೋಬಾರ್ದು, ಜಾಸ್ತಿ ಹುಳಿ ಆಗಿಬಿಡುತ್ತೆ. ನೋಡಿ, ಈಗ ಹಾಕೋತಾ ಇದ್ದೀನಿ ಎಲ್ಲನೂ. ಈರುಳ್ಳಿ, ಕ್ಯಾರೆಟು, ಮಾವಿನಕಾಯಿ, ಕೊತ್ತಂಬರಿ ಸೊಪ್ಪು, ಟೊಮೆಟೊ ಎಲ್ಲವನ್ನು ಹಾಕೋತಾ ಇದ್ದೀನಿ. ಇದಕ್ಕೆ ನಾವು ಹಸಿಮೆಣ್ಸಿನ್ಕಾಯಿನ ರುಬ್ಬಿಟ್ಟು ಬೇಕಾದರೂ ಹಾಕೋಬೋದು ಖಾರಕ್ಕೋಸ್ಕರ. ಅದ್ರ ಜೊತೆಗೆ ಚೋಚನೂ ಕೂಡ ಹಾಕ್ಕೋಬೇಕು. ನೋಡಿ, ನಾನು ಅಚ್ಕಾರದ ಪುಡಿ ಹಾಗೆ ಉಪ್ಪನ್ನು ಹಾಕೋತಾ ಇದ್ದೀನಿ. ವಿಡಿಯೋ ಸ್ವಲ್ಪ ಸ್ಕಿಪ್ಟ್ ಆಗಿದೆ. ಹಸಿಮೆಣ್ಸಿನ್ಕಾಯಿ ಕೂಡ ರುಬ್ಕೊಂಡು ಹಾಕೋಬೋದು. ಇದಕ್ಕೆ ಕಡಲೆ ಬೀಜನ ಎಣ್ಣೆನಲ್ಲಿ ತೇಲ್ಸಿ ಕೂಡ ಹಾಕೋಬೋದು, ನಿಪ್ಪಟ್ಟು ಕೂಡ ಹಾಕೋಬೋದು. ನಾನು ಸಿಂಪಲ್ಲಾಗಿ ಮನೇಲಿ ಏನಿತ್ತು ಆ ಇಂಗ್ರೀಡಿಯೆಂಟ್ಸನ್ನು ತೊಗೊಂಡು ಈ ರೀತಿ ಮಾಡ್ತಾಯಿದ್ದೀನಿ. ಇದಕ್ಕೆ ಚೋಚ ಹಾಕ್ಕೋಬೇಕು ಅಷ್ಟೇ. ಮೊದಲೆಲ್ಲ ಮಿಕ್ಸ್ ಮಾಡೋಣ, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಪುರಿಗೆಲ್ಲ ಮಿಕ್ಸ್ ಆಗಬೇಕು. ಮತ್ತು ಮಾವಿನಕಾಯಿ ಹಸಿದನ್ನೇ ತುರಿದಿರೋದ್ರಿಂದ ಸ್ವಲ್ಪ ಉಂಡು ಉಂಡೆ ಆಗ್ಬಿಡುತ್ತೆ, ಅದನ್ನೆಲ್ಲ ಬಿಡಿ ಬಿಡಿಯಾಗಿ ಹಾಕ್ಕೋಬೇಕು. ಈಗ ನೋಡಿ, ಚೋಚನ ಹಾಕೋತಾ ಇದ್ದೀನಿ. ಸ್ವಲ್ಪ ಮೀಡಿಯಮ್ ಚೋಚ ಬಳಸಿದ್ರೆ ಚೆನ್ನಾಗಿರುತ್ತೆ. ಇನ್ನೂ ಸ್ವಲ್ಪ ಹುಳಿ ಬೇಕು ಅಂತ ಅಂದರೆ ಒಂದು ಅರ್ಧ ನಿಂಬೆಹಣ್ಣನ್ನು ಹಾಕೋಬೋದು. ಮಾವಿನಕಾಯಿ ಆಲ್ರೆಡಿ ಹುಳಿ ಇರುತ್ತೆ, ಅದಕ್ಕೆ ನಾನು ಹಾಕ್ಕೊಂಡಿಲ್ಲ. ಜಾಸ್ತಿ ಹುಳಿ ಆದರೂ ತಿನ್ನೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅಚ್ಕಾರದ ಪುಡಿ ಮಾತ್ರ ಬಳಸಿದ್ದೀನಿ ಇದಕ್ಕೆ ನಾನು. ಬೇಕು ಅಂತಂದರೆ ಹಸಿಮೆಣ್ಸಿನ್ಕಾಯಿ ಕೂಡ ರುಬ್ಬು ಹಾಕೋಬೋದು. ಈಗೆಲ್ಲ ಚೆನ್ನಾಗಿ ಒಂದ್ಸರಿ ಕ್ಲೀನಾಗಿ ಮಿಕ್ಸ್ ಮಾಡಿದ್ರೆ ಚುರುಮುರಿ ರೆಡಿ ಆಗುತ್ತೆ. ಸೌತೆಕಾಯಿ ಕೂಡ ಹಾಕೋಬೋದು ಇದಕ್ಕೆ. ಸೌತೆಕಾಯಿ ಇರಲಿಲ್ಲ, ಅದರಿಂದ ನಾನು ಇದೇ ರೀತಿ ಮಾಡ್ತಾಯಿದ್ದೀನಿ. ಚೆನ್ನಾಗೊಂದು 5 ನಿಮಿಷ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ತಕ್ಷಣವೇ ಕೊಟ್ಟರೆ ಚೆನ್ನಾಗಿರುತ್ತೆ ಕ್ರಿಸ್ಪಿಯಾಗಿ. ಮೆತ್ತಗಾಗೋಕ್ಕೆ ಮೊದಲು ಕೊಟ್ಬಿಡಬೇಕು ತಿನ್ನೋದಕ್ಕೆ. ಟೀ ಜೊತೇಲಿ ತಿನ್ನೋದಕ್ಕೆ ಈವ್ನಿಂಗ್ ಸ್ನ್ಯಾಕ್ಸ್ ಮಾವಿನಕಾಯಿ ಚುರುಮುರಿ ರೆಡಿಯಾಗಿದೆ. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಈ ರೆಸಿಪಿ ಹೇಗಿತ್ತು ಅಂತ ಒಂದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಯಾರೆಲ್ಲ ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತಾಯಿದ್ದೀರಾ ಎಲ್ಲರಿಗೂ ಧನ್ಯವಾದಗಳು.